ದೇವರಿಗೆ ಸ್ತೋತ್ರವಾಗಲಿ ಪ್ರಿಯರೇ. ಅಂತ್ಯವಿಲ್ಲದ ರಾಜ್ಯದ, ಶಾಶ್ವತ ರಾಜ್ಯದ ಮಹಾ ಅರಸನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಕೀರ್ತನೆಗಳ ಗ್ರಂಥ 24ನೇ ಅಧ್ಯಾಯ 7ನೇ ವಾಕ್ಯ ಭಾಗದಲ್ಲಿ ನೋಡಿದಂತೆ ಮಹಾರಾಜನಾಗಿದ್ದಾನೆ ಪ್ರಿಯರೇ ನಮ್ಮ ಪ್ರಭು ಯೇಸು. ಬಾಲಕನಾಗಿ ಮಾನವ ಅವತಾರ ತಾಳಿ ನಮ್ಮ ಮಧ್ಯದಲ್ಲಿ ದೇವಕುಮಾರನೆಂದು ಚಿತ್ರಿತಗೊಂಡಿದ್ದಾನೆ ಪ್ರಿಯರೇ. ಆತನು ನಮ್ಮನ್ನು ಪ್ರೀತಿಸಿ ನಮ್ಮಂತೆ ತನ್ನನ್ನು ತಾನು ಮಾನವಾಕಾರದಲ್ಲಿ ಕಾಣಿಸಿಕೊಂಡನು ಪ್ರಿಯರೇ. ಆತನು ಮೊದಲೇ ಇದ್ದ ಆತನು, ಹೌದು ಪ್ರಿಯರೇ, ಇರುವಾತನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ಕ್ರಿಸ್ತ ಯೇಸುವಿನ ಆ ಮಾನವ ಜನ್ಮ ತಾಳಿದ ಆ ಸುದಿನದ ಶುಭಾಶಯ, ಜಯ ನಿಮ್ಮ ಕುಟುಂಬ, ನಿಮ್ಮ ವೈಯಕ್ತಿಕ ಜೀವನ, ನಿಮ್ಮ ಜೀವಿತದ ಎಲ್ಲ ಯೋಚನೆ, ಮಾತು, ಕ್ರಿಯೆ, ಕರ್ತವ್ಯಗಳಲ್ಲಿ ದೇವರು ತನ್ನ ಪ್ರಿಯ ಕುಮಾರನ ಮೂಲಕ ನಿಮ್ಮೆಲ್ಲರನ್ನು ಬೆಳಗಿಸಲಿ, ಎಲ್ಲ ಪಾಪ ಶಾಪಗಳನ್ನು ಬಿಡಿಸಿ ನಿತ್ಯ ಜೀವದ ಮಾರ್ಗದಲ್ಲಿ, ಶಾಂತಿಯ ಮಾರ್ಗದಲ್ಲಿ, ಭಯಭಕ್ತಿಯ ಮಾರ್ಗದಲ್ಲಿ, ದೇವದೂತರು ನಿಮಗೆ ಕಾವಲಿರುವ ಮಾರ್ಗದಲ್ಲಿ ನಡೆಸಿ ಅನುಗ್ರಹಿಸಲಿ. ಆಮೇನ್. ಬನ್ನಿರಿ ಪ್ರಿಯರೇ, ದೇವರಿಗೆ ಅಮೂಲ್ಯರು, ಘನವಂತರು, ಅತಿ ಪ್ರಿಯರಾದವರೇ, ಈ ದಿನ, ಈ ಸಮಯ ನಾವು ಆ ಪ್ರಭುವಿನ ಜನ್ಮ ದಿನದ, ಮಾನವಾವತಾರ ದಿನದ ಸಂದರ್ಭವಾಗಿ ಧ್ಯಾನಿಸುವ ಅಂಶ ಭಾಗ ನೂತನ ಕ್ರಿಸ್ಮಸ್. ಅಂಶ ಪ್ರಿಯರೇ, ನೂತನ ಕ್ರಿಸ್ಮಸ್, New Christmass. ಬನ್ನಿರಿ ಪ್ರಿಯರೇ, ಈ ನೂತನ ಕ್ರಿಸ್ಮಸ್ ಎನ್ನುವ ದೈವಾಂಶ ಭಾಗದೊಳಗೆ ಪ್ರವೇಶಿಸುವ ಮೊದಲು ನಾವು ಪ್ರಭು ದೇವರಲ್ಲಿ, ಯೇಸುವಿನಲ್ಲಿ ಪ್ರಾರ್ಥಿಸಿ ದೇವರ ಸಹಾಯ, ಪ್ರೀತಿ, ಶಕ್ತಿ, ಸಂಯಮ, ಬೆಳಕು ಮತ್ತು ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ಕೃಪೆ, ವಾಕ್ಯದಂತೆ ನಡೆಯುವ ಕೃಪೆ ಬೇಡಿಕೊಳ್ಳೋಣ ಪ್ರಿಯರೇ. ಜಯಶೀಲರಾಗೋಣ, ದೇವರೊಂದಿಗೆ ಐಕ್ಯವಾಗೋಣ ಯೇಸುನಾಮದಲ್ಲಿ, ಆಮೇನ್. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಇರುವಾತನೇ, ಬರುವಾತನೇ, ಬಂದಾತನೇ, ನಮ್ಮ ಮಧ್ಯೆ ತಿರುಗಾಡುವಾತನೇ, ನಮ್ಮೊಳಗೆ ವಾಸಿಸುವಾತನೇ, ನಮ್ಮ ಮೇಲೆ ಇರುವಾತನೇ ತಂದೆ, ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ ತಂದೆ. ಪ್ರಾರ್ಥನೆಗೆ ಉತ್ತರ ಕೊಡುವ, ಪ್ರಾರ್ಥನೆಯನ್ನು ಆಲಿಸುವ ಏಕೈಕ ದೇವರು ನೀವು, ಜೀವಂತ ದೇವರು ನೀವಾಗಿದ್ದೀರಿ ತಂದೆ, ಯೇಸು ನಾಮದಲ್ಲಿ ತಂದೆ. ಈ ಕ್ರಿಸ್ಮಸ್ ಅಥವಾ ದೇವರು, ದೇವಕುಮಾರನು ಮಾನವ ಜನ್ಮದ ಪಾಪ ಪರಿಹಾರಕ್ಕಾಗಿ ಮಾನವರ ಮರಣದ ದಬ್ಬಾಳಿಕೆಯಿಂದ ಬಿಡಿಸಲು ಮಾನವರನ್ನು ಮನುಷ್ಯನಾದನು. ನಮ್ಮ ಮಾನವ ಕುಲದ ಎಲ್ಲ ಪಾಪ ಶಾಪಗಳನ್ನು ತನ್ನ ಮೇಲೆ ಹಾಕಿಕೊಂಡು ಹೊತ್ತುಕೊಂಡು ಹೋದ ದೇವರ ಕುರಿಮರಿ ಎನಿಸಿಕೊಂಡ ಯೇಸು ಕ್ರಿಸ್ತ ನಾಮದಲ್ಲಿ ತಂದೆ ನಿಮ್ಮ ಸನ್ನಿಧಿಗೆ ಬರುತ್ತೇವೆ ಅಂತ ಮಹಾ ಸ್ವರ್ಗದ ಸಿರಿ ಪದವಿಯನ್ನು ಬಿಟ್ಟು ಬಂದ ಪ್ರಭು ಯೇಸುವಿಗಾಗಿ ನಿಮಗೆ ಸ್ತೋತ್ರ ತಂದೆ. ದೇವಕುಮಾರ ಯೇಸುವೆ, ನಿಮ್ಮ ನಾಮದಲ್ಲಿ ನಾವು ವಿಶ್ವಾಸ ಇಡುವಂತೆ ಅನುಗ್ರಹಿಸಿರಿ. ವಿಶ್ವಾಸ ಇಟ್ಟಿದ್ದೇವೆ ಪ್ರಭುವೇ. ಹೀಗಾಗಿ ನೀವು ನಮ್ಮ ಪಾಪಗಳಿಂದ ನಮ್ಮನ್ನು ರಕ್ಷಿಸಿ ಕಾಯುತ್ತಿದ್ದೀರಿ ಮತ್ತು ಕಡೆಯವರೆಗೂ ಕಾಯಬೇಕೆಂದು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ ತಂದೆ ಯೇಸುವೆ. ಪ್ರಭು, ಯಾರೆಲ್ಲ ನಿಮ್ಮನ್ನು ಇನ್ನೂ ನಿಜವಾದ ದೇವರು, ಸೃಷ್ಟಿಕರ್ತನು, ರಕ್ಷಕನು, ದೇವರಿಂದ ಬಂದ ಪರಮ ಪೂಜ್ಯನು ಎಂದು ಗ್ರಹಿಸಿಲ್ಲವೋ ಅವರೆಲ್ಲರೂ ಗ್ರಹಿಸಿಕೊಳ್ಳುವಂತೆ ಅವರು ತಮ್ಮ ತಮ್ಮ ನಾಶನಕರವಾದ ಗುಂಡಿಗಳಿಂದ, ಆ ರಹಸ್ಯ ಪಾಪಗಳಿಂದ, ಆ ಸೈತಾನನ ಭಯದಿಂದ, ಆ ಮರಣದಿಂದ, ರೋಗದಿಂದ, ದುಃಖ, ಸಾಲ, ಹಿಂಸೆ, ಸಂಕಟ, ಗುರಿಯಿಲ್ಲದ ಜೀವಿತದಿಂದ ಹೊರಗಡೆ ಬರುವಂತೆ ಆ ಪಾಪದ ಭಾರವನ್ನು ಯೇಸುವೆ ನಿಮ್ಮ ನಾಮದ ಶಕ್ತಿಯಲ್ಲಿ ವಿಶ್ವಾಸ ಇಡುವುದರ ಮೂಲಕ ಬಿಡುಗಡೆ ಮಾಡಿ ಸ್ವಾಮಿ. ಜಯ ನೀಡಿರಿ, ಸ್ವಾತಂತ್ರ್ಯ ನೀಡಿರಿ. ಎಲ್ಲಿ ಪರಿಶುದ್ಧಾತ್ಮ ಇರುವನೋ ಅಲ್ಲಿ ಬಿಡುಗಡೆ, ಸ್ವಾತಂತ್ರ್ಯ, ದೇವರ ಜೀವನವಿದೆ, ಪಾಪ ಮರಣಗಳ ಮೇಲೆ ಜಯವಿದೆ ಎನ್ನುವ ನಿಯಮದಿಂದ ಯೇಸುವಿನಲ್ಲಿ ಇಂದು ವಿಶ್ವಾಸವಿಟ್ಟು ಪ್ರಾರ್ಥಿಸುತ್ತಿರುವ ಎಲ್ಲ ಮಗ ಮಗಳನ್ನು ದೊಡ್ಡವರು ಮೊದಲುಗೊಂಡು ಚಿಕ್ಕವರ ತನಕ ಪರಲೋಕದಿಂದ ದೃಷ್ಟಿಸಿ ಆಶೀರ್ವದಿಸಬೇಕೆಂದು, ಎಲ್ಲ ಕತ್ತಲೆ ಶಕ್ತಿಗಳನ್ನು ಒಡೆದೋಡಿಸಬೇಕೆಂದು, ಮಹಾ ಸಂತೋಷ ಉಂಟು ಮಾಡಬೇಕೆಂದು, ನಿಮ್ಮ ಮಕ್ಕಳಿಗೆ ಒಲಿಯಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಸೈತಾನ ಎಲ್ಲ ಕಾರ್ಯಗಳನ್ನು ನಾಶ ಮಾಡಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್. Thank you Jesus. Praise to Jesus. Thank you Father. ಬನ್ನಿರಿ ಪ್ರೇರೆ, ಈ ದಿನ, ಈ ಸಮಯ, ಈ ಅದ್ಭುತ ದಿನದ ಸಂದರ್ಭವಾಗಿ ನೂತನ ಕ್ರಿಸ್ಮಸ್ ಎನ್ನುವಂತೆ ಅನೇಕ ವರ್ಷಗಳು ಪ್ರಭುವಿನ ಜನ್ಮದಿನವನ್ನು ಆಚರಿಸಿಕೊಂಡಿದ್ದೇವೆ. ಹಾಗೂ ಈ ವರ್ಷ ಕೂಡ ಪ್ರಭು ನೂತನ ಕಿರೀಟದಂತೆ ನಮ್ಮೆಲ್ಲರಿಗೂ ಇನ್ನೊಂದು ವರ್ಷವನ್ನು ಅನುಗ್ರಹಿಸಿದ್ದಾನೆ. ತನ್ನ ಈ ಲೋಕದ ಆಗಮನವನ್ನು ಮತ್ತೆ ಜ್ಞಾಪಕ ಮಾಡಿಕೊಳ್ಳಲು, ಮತ್ತೆ ನಮ್ಮ ನಮ್ಮ ಪಾಪಗಳಿಂದ ನಾವು ಹೊರಬಂದು ಪ್ರಭುವಿನಂತೆ ಜೀವಿಸಲು, ದೇವಕುಮಾರರಾಗಿ ಜೀವಿಸಲು ಪ್ರಭು ನಮ್ಮನ್ನು ಕರೆಯುತ್ತಿದ್ದಾನೆ ಪ್ರಿಯರೇ. ಅಂತ ಸುದಿನದ ಸಂದರ್ಭವಾಗಿ ನೂತನ ಕ್ರಿಸ್ಮಸ್, New Christmass ಎನ್ನುವ ಅಂಶವನ್ನು ಧ್ಯಾನಿಸುವುದಾದರೆ ಪವಿತ್ರ ಬೈಬಲ್ ಗ್ರಂಥ, ಸತ್ಯವೇದ ಪವಿತ್ರ ಗ್ರಂಥದ ಭಾಗದಿಂದ ನೋಡುವುದಾದರೆ ಪ್ರಿಯರೇ, ಲೂಕನ ಸುವಾರ್ತೆ 2ನೇ ಅಧ್ಯಾಯ 10ನೇ ವಾಕ್ಯ, 11ನೇ ವಾಕ್ಯ, 12ನೇ ವಾಕ್ಯ ನೋಡಿಕೊಳ್ಳೋಣ ಪ್ರಿಯರೇ. Gospel Luke chapter 2 verse 10 to 12. ಇಲ್ಲಿ ನೋಡುವುದಾದರೆ, ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನ ಊರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನು ಕರ್ತನಾಗಿರುವ ಕ್ರಿಸ್ತನೇ. ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ, ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂದು ಹೇಳಿದನು. ಫಕ್ಕನೆ ಆ ದೂತನ ಸಂಗಡ ಇನ್ನೂ ಪರಲೋಕ ಸೈನ್ಯದವರು ಒಂದು ದೊಡ್ಡ ಗುಂಪು ಕಾಣಿಸಿಕೊಂಡು, ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ ಎಂದು ದೇವರನ್ನು ಕೊಂಡಾಡುತ್ತಾ ಹೇಳಿದರು. ದೇವದೂತರು ಅವರ ಬಳಿಯಿಂದ ಪರಲೋಕಕ್ಕೆ ಹೊರಟು ಹೋದ ಮೇಲೆ ಆ ಕುರುಬರು, ನಾವು ಈಗಲೇ ಬೆತ್ಲೆಹೇಮಿಗೆ ಹೋಗಿ ಕರ್ತನು ನಮಗೆ ತಿಳಿಯಪಡಿಸಿದ ಈ ಸಂಗತಿಯನ್ನು ನೋಡೋಣ ನಡೆಯಿರಿ ಎಂದು ತಮ್ಮ ತಮ್ಮೊಳಗೆ ಮಾತನಾಡಿಕೊಂಡು ತಟ್ಟನೆ ಹೋಗಿ ಮರಿಯಳನ್ನು ಯೋಸೇಫನನ್ನು ಗೋದಲಿಯಲ್ಲಿ ಮಲಗಿರುವ ಆ ಕೂಸನ್ನು ಕಂಡುಕೊಂಡರು. ಅದನ್ನು ನೋಡಿದಾಗ ಅವರು ಆ ಮಗುವಿನ ವಿಷಯದಲ್ಲಿ ತಮಗೆ ಹೇಳಿದ ಮಾತನ್ನು ತಿಳಿಯಪಡಿಸಿದರು. ಅದನ್ನು ಕೇಳಿದವರೆಲ್ಲರೂ ತಮಗೆ ಕುರುಬರು ಹೇಳಿದ ಮಾತುಗಳಿಗೆ ಆಶ್ಚರ್ಯಪಟ್ಟರು. ಆದರೆ ಮರಿಯಳು ಆ ಮಾತುಗಳನ್ನೆಲ್ಲ ತನ್ನ ಮನಸ್ಸಿನಲ್ಲಿಟ್ಟುಕೊಂಡು ಯೋಚಿಸುತ್ತಿದ್ದಳು. ದೇವರ ವಾಕ್ಯವಿದು ಪ್ರಿಯರೇ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅದು ಪ್ರಿಯರೇ, ಆ ದೂತನು ಕುರುಬರಿಗೆ ತಂದೆಯಿಂದ ಸ್ವರ್ಗದಿಂದ ವಾರ್ತೆಯನ್ನು ತರುತ್ತಾನೆ ಪ್ರಿಯರೇ. ಏನೆಂದು? ಹೆದರಬೇಡಿರಿ, ಕೇಳಿರಿ, ಜನರಿಗೆ ಎಲ್ಲ ಲೋಕದ ಮಾನವರಿಗೆಲ್ಲ ಕತ್ತಲೆಯಲ್ಲಿ, ಅಂಧಕಾರದಲ್ಲಿ, ಮರಣದಲ್ಲಿ, ಮರಣಾಂಧಕಾರದಲ್ಲಿ, ಕಾರ್ಗತ್ತಲೆಯಲ್ಲಿ ವಾಸಿಸುತ್ತಿದ್ದ ಜನರಿಗೆ ಒಂದು ಮಹಾ ಸಂತೋಷ, ಒಂದು ಮಹಾ ಶುಭ ಸಮಾಚಾರ ನಿಮಗೆ ತಿಳಿಸುತ್ತೇನೆ ಎಂದು ತಿಳಿಸುತ್ತಾನೆ ಪ್ರಿಯರೇ. ಈ ಹೊತ್ತೇ ದಾವೀದನ ಊರಲ್ಲಿ ನಿಮಗೋಸ್ಕರ, ಬೆತ್ಲೆಹೇಮ್ ಒಂದು ಗ್ರಾಮದಲ್ಲಿ ನಿಮಗೋಸ್ಕರ ರಕ್ಷಕನು ಹುಟ್ಟಿದ್ದಾನೆ. ಆತನು ಕರ್ತನಾಗಿರುವ ದೇವರಾಗಿರುವ ಕ್ರಿಸ್ತನೇ ಎಂದು ಹೀಗೀಗೆ ಆತನ ಸೂಚನೆಯನ್ನು ನೀವು ಹೀಗೆ ಹೀಗೆ ಕಂಡುಕೊಳ್ಳುತ್ತೀರೆಂದು ನುಡಿಯುತ್ತಾನೆ ಪ್ರಿಯರೇ. ಹೀಗೆ ಅವರು ಹೋಗಿ ಆ ಗೋದಲಿಯಲ್ಲಿ ಮಲಗಿರುವ ಕೂಸನ್ನು, ತಾಯಿ ಮರಿಯಳ ಬಳಿಯಲ್ಲಿರುವ ಕೂಸನ್ನು, ಜೋಸೆಫನನ್ನು ನೋಡಿ ಅವರು ಆ ಮಗುವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾರೆ ಪ್ರಿಯರೇ. ಹಾಗೂ ಆ ಕುರುಬರು ತಮಗೆ ದೇವದೂತರು ತಿಳಿಸಿದ ಎಲ್ಲ ಮಾತುಗಳನ್ನು ಕೇಳಿದವರೆಲ್ಲರೂ ಆಶ್ಚರ್ಯಪಡುತ್ತಾರೆ. ಹಾಗೂ ಆದರೆ ತಾಯಿ ಮರಿಯಳಾದರೂ ಆ ಮಾತುಗಳನ್ನೆಲ್ಲ ತನ್ನ ಮನಸ್ಸಿನಲ್ಲಿಟ್ಟುಕೊಂಡು ಯೋಚಿಸುತ್ತಿರುತ್ತಾಳೆ. ನಾವು ಕೂಡ ಯೇಸುವಿನ ಬಗ್ಗೆ ಪ್ರವಚನಗಳೇನೆಲ್ಲ ಬರೆಯಲ್ಪಟ್ಟಿವೆಯೋ, ದೇವದೂತರು ಏನೆಲ್ಲ ಹೇಳಿದ್ದಾರೋ, ಪ್ರವಾದಿಗಳು ಏನೆಲ್ಲ ಹೇಳಿದ್ದಾರೋ, ತಂದೆ ದೇವರು ಏನೆಲ್ಲ ಹೇಳಿದ್ದಾನೋ ಅವುಗಳನ್ನೆಲ್ಲ ಮಾತೆಯಂತೆ ನಾವು ಕೂಡ ಯೇಸುವಿನ ತಾಯಿಯಂತೆ ಮರಿಯಳಂತೆ ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಯೋಚಿಸೋಣ ಪ್ರಿಯರೇ. ಆಗ ಮಾತ್ರ ನಾವು ದೈವಿಕ ಕಾರ್ಯಗಳಲ್ಲಿ ಕಡೆಯವರೆಗೂ ದೇವರೊಂದಿಗೆ ನಿಲ್ಲಲು ಸಾಧ್ಯವಾಗುತ್ತದೆ. ಸೈತಾನನ ಎಲ್ಲ ಅಗ್ನಿಬಾಣಗಳನ್ನು ಆರಿಸಲು ದೇವರು ಸಹಾಯ ಮಾಡುತ್ತಾನೆ. ದೇವರಲ್ಲಿ, ಯೆಹೋವನಲ್ಲಿ ಭರವಸೆ ಇಟ್ಟವರು ಸುಸ್ಥಿರವಾದ ಸಿಯೋನ್ಗಿರಿಯಂತೆ ಎಂದು ಕೀರ್ತನೆಗಳ ಗ್ರಂಥ 125ನೇ ಅಧ್ಯಾಯ 1ನೇ 2ನೇ ವಾಕ್ಯ ಭಾಗದಲ್ಲಿ ನುಡಿದಿರುವಂತೆ ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ ಪ್ರಿಯರೇ. ಯಾವಾಗ ಆ ತಾಯಿ ಮರಿಯಳಂತೆ ನಾವು ಕೂಡ ಯೇಸುವಿನ ಕುರಿತಾದ ಎಲ್ಲ ವಾಕ್ಯಗಳನ್ನು, ಪ್ರವಾದನೆಗಳನ್ನು, ಯೇಸುವಿನ ಎಲ್ಲ ಮಾತು ವಾಕ್ಯಗಳನ್ನು ನಮ್ಮ ಮನಸ್ಸಿನಲ್ಲಿಟ್ಟುಕೊಂಡು ಯೋಚಿಸಬೇಕು ಪ್ರಿಯರೇ. ಪಾಪವನ್ನಲ್ಲ, ಅನೇಕ ಜನರ ಶಾಪಗಳನ್ನು, ನಮ್ಮ ಕುರಿತಾದ ಮಾತಾಡಿದ ಶಾಪಗಳಲ್ಲ ಅಲ್ಲ, ಪುರುಷ ಸ್ತ್ರೀಯರ ಕುರಿತಾದ ಮೋಹದ ಆಲೋಚನೆಗಳಲ್ಲ ಅಲ್ಲ, ಹಣದ ವಿಷಯಗಳಲ್ಲ, ಇನ್ನು ಯೇಸುವಿನ ಕುರಿತಾದ ವಿಷಯ ಮನಸ್ಸಿನಲ್ಲಿಟ್ಟುಕೊಂಡು ಯೋಚಿಸೋಣ ಪ್ರಿಯರೇ, ತಾಯಿಯಂತೆ. ಹೀಗೆ ನಾವು ಮುಂದೆ ನೋಡುವುದಾದರೆ ಕ್ರಿಸ್ತ ಯೇಸು ದೇವರ ಪ್ರೀತಿಯನ್ನು ಕುರಿತು ನಮಗೆ ಕ್ರಿಸ್ಮಸ್ ಸಂತೋಷದ ಕುರಿತು ಆ ಲೂಕನ ಸುವಾರ್ತೆ 2ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ನೋಡ್ತೇವೆ ಪ್ರಿಯರೇ. ಕ್ರಿಸ್ಮಸ್ ದೇವರ ಪ್ರೀತಿಯ ಕುರಿತಾಗಿದೆ ಪ್ರಿಯರೇ, ಮತ್ತು ಕ್ರಿಸ್ಮಸ್ ದೇವರಿಂದ ಬಂದ ಪ್ರಭುವಿನ ಮೂಲಕ ಉಂಟಾದ ಸಂತೋಷ ಆಗಿದೆ. ಹೀಗೆ ಈ ಪ್ರಭುವಿನ ಜನ್ಮದಿನ ಕ್ರಿಸ್ಮಸ್ ಸಮಾಧಾನದ ಕುರಿತು ದೇವರ ವಾಕ್ಯ ನುಡಿಯುತ್ತಿದೆ. ಲೂಕನ ಸುವಾರ್ತೆ 22ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ಕ್ರಿಸ್ಮಸ್ ದೇವರ ಬಹುಮಾನದ ಕುರಿತು ಮಾತನಾಡುತ್ತಿದೆ ಪ್ರಿಯರೇ. ರೋಮಪತ್ರಿಕೆ 8ನೇ ಅಧ್ಯಾಯ 32ನೇ ವಾಕ್ಯದಲ್ಲಿ ಹಾಗೂ ಮಕ್ಕಳು, ಯೇಸು ಚಿಕ್ಕ ಮಗುವಾಗಿ ಬಂದನು ಪ್ರಿಯರೇ, ಮಕ್ಕಳು ದೇವರ ಬಹುಮಾನ ಎಂದು ಕೀರ್ತನೆಗಳ ಗ್ರಂಥ 127ನೇ ಅಧ್ಯಾಯ 3ನೇ ವಾಕ್ಯ ನುಡಿಯುತ್ತಿದೆ. ಹೀಗೆ ಈ ದಿನ ಅನೇಕ ಜನರು ಜನ್ಮಿಸಿರಬಹುದು ಯೇಸುವಿನಂತೆ. ನನಗೆ ತಿಳಿದಂತೆ ಯೇಸುವಿನ ಜನ್ಮದಿನದಂದು ಕ್ರಿಸ್ಮಸ್ ಡಿಸೆಂಬರ್ ತಿಂಗಳಲ್ಲಿ ಕ್ರಿಸ್ಮಸ್ 25ನೇ ತಾರೀಕಿನಲ್ಲಿ ನನಗೆ ತಿಳಿದಿರುವಂತೆ ಎಲ್ಲ ಜನ ಸ್ತ್ರೀಯರೇ ಜಾಸ್ತಿ ಹುಟ್ಟಿದವರು. ಕೆಲವರನ್ನು ಕೂಡ ನೋಡಿಲ್ಲ ನಾವು ಗಂಡು ಮಕ್ಕಳು ಹುಟ್ಟಿದ್ದು ಅದು ಬೇರೆ. ಹೀಗೆ ಕ್ರಿಸ್ಮಸ್ ಬಹುಮಾನವಾಗಿ ಅನೇಕರಿಗೆ ದೇವರು ಮಕ್ಕಳನ್ನು ಕೊಡುತ್ತಿದ್ದಾನೆ. ಆ ದಿನ ಕೂಡ ಹುಟ್ಟುತ್ತಿದ್ದಾರೆ.
ಈ ಬಹುಮಾನ ಸ್ವೀಕರಿಸಿದಾಗ ನಮ್ಮ ಹೃದಯ ಸಂತೋಷದಿಂದ ತುಂಬಿ ಹೋಗುತ್ತಿದೆ ಪ್ರಿಯರೇ. ಅನೇಕ ಉಪಕಾರ ಮಾಡುತ್ತಿದ್ದಾನೆ ಪ್ರಿಯ ಪ್ರಭು ಕ್ರಿಸ್ಮಸ್ ದಿನದಲ್ಲಿ ಕೂಡ. ಭಯಭಕ್ತಿಯಿಂದ ಇರುವವರಿಗೆ, ತನ್ನಲ್ಲಿ ಸಂಶಯ ಪಡದವರಿಗೆ, ಆತನೊಂದಿಗೆ ವಿಶ್ವಾಸ ಜೀವನದಲ್ಲಿ ತಮ್ಮ ತಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ಪ್ರಭುವನ್ನು ಹಿಂಬಾಲಿಸುವವರಿಗೆ ಹಾಗೂ ಪ್ರಭುವಿನ ನೊಗವನ್ನು ತಮ್ಮ ಮೇಲೆ ತೆಗೆದುಕೊಂಡು ಪ್ರಭುವಿನಲ್ಲಿ ವಿಶ್ರಾಂತಿ ಪಡೆಯುವವರಿಗೆ ಈ ವಿಷಯದೊಳಗೆ ಇಷ್ಟು ಸಂತೋಷ ಇರುವುದಾದರೆ ಪ್ರಭು ನಮ್ಮೊಂದಿಗಿದ್ದಾನೆಂದು ಆ ಪರಲೋಕದಿಂದ ಬಂದಂಥ ಅಮೂಲ್ಯವಾದ ಬಹುಮಾನದ ಕುರಿತು ಏನು ಹೇಳಬೇಕು ಪ್ರಿಯರೇ? ದೇವರು ನಮಗೆ ಮಕ್ಕಳು ಕೊಟ್ಟದ್ದೇ ಸಂತೋಷ ಆದರೆ, ನಮ್ಮ ಅಗತ್ಯಗಳನ್ನು ನೆರವೇರಿಸುವುದು ಸಂತೋಷವಾಗಿರುವುದಾದರೆ, ದೇವರೇ ಅಮೂಲ್ಯವಾದ ಬಹುಮಾನವಾಗಿ ನಮ್ಮ ಬಳಿಗೆ ಬಂದದ್ದು ಇನ್ನೆಷ್ಟು ಸಂತೋಷ. ಹೌದು ಪ್ರಿಯರೇ, ದೇವರ ಕುಮಾರನ ಕುರಿತು ನೀವು ನಾನು ಎಷ್ಟು ಹೆಚ್ಚಾಗಿ ಸಂತೋಷಿಸಬೇಕೆಂದರೆ ಹೇಳಲು ಅಶಕ್ಯ ಪ್ರಿಯರೇ, ಅಷ್ಟು. ಹೀಗೆ ಕ್ರೈಸ್ತವರೊಳಗೆ ಬಹಳ ಮಂದಿ ಕ್ರಿಸ್ಮಸ್ ಹಬ್ಬವನ್ನು, ಪ್ರಭುವಿನ ಜನ್ಮದಿನವನ್ನು ಬಾಹ್ಯ ಅಲಂಕಾರದಿಂದ ಮಾಡುವ ಹಬ್ಬ ಮಾತ್ರವೇ ಎಂದು ಹಾಗೂ ಗೋಡೆಗಳಿಗೆ ಬಣ್ಣ ಹಾಕುವುದು, ಗೃಹಗಳನ್ನು ಅಲಂಕರಿಸುವುದು, ಗ್ರೀಟಿಂಗ್ ಹಂಚುವುದು, ಕ್ಯಾರಲ್ಸ್ ಹಾಡುವುದು, ಬಹುಮಾನಗಳನ್ನು ಹಂಚಿಕೊಳ್ಳುವುದು, ಪಾನೀಯಗಳನ್ನು ಸೇವಿಸುವುದು, ಇಂಥ ಬಾಹ್ಯ ಕಾರ್ಯಗಳೊಂದಿಗೆ ಕ್ರಿಸ್ಮಸ್ಸನ್ನು, ಪ್ರಭುವಿನ ಜನ್ಮದಿನ ಆಚರಿಸುತ್ತಾರೆ, ರಕ್ಷಕನ ಆಗಮನವನ್ನು. ನಾವು ಕೂಡ ಕೆಲವರು ನಮ್ಮಲ್ಲಿ ಇಷ್ಟಕ್ಕೆ ಪ್ರಭುವಿನ ವಿಶ್ವಾಸಿಸುವುದಕ್ಕೆ ಮೊದಲು ಅಥವಾ ಪ್ರಭುವಿನ ವಿಶ್ವಾಸಿಸಿದರೂ ಕೂಡ ಹಾಗೂ ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದರೂ ಕೂಡ ಇದಕ್ಕೆ ಮೊದಲು ಈ ವಿಧವಾಗಿಯೇ ಮಾಡಿದಂಥವರೇ ಕೆಲವರು. ಆದರೆ ಕ್ರಿಸ್ಮಸ್ ಕಾಲವನ್ನು ಪ್ರೀತಿಸುತ್ತಾರೆ ಪ್ರಿಯರೇ, ಎಂಥ ಮನುಷ್ಯರಾದರೂ ಕೂಡ. ಈ ಡಿಸೆಂಬರ್ ಕಾಲ ಪ್ರಭುವಿನ ಆಗಮನ ಕಾಲ. ಹೀಗೆ ಕ್ಯಾರಲ್ಸ್, ಕ್ರಿಸ್ಮಸ್ ಹಾಗೂ ಆ ಕ್ರಿಸ್ಮಸ್ ಗಿಡ, ಗ್ರೀಟಿಂಗ್ ಕಾರ್ಡುಗಳು ಇವುಗಳನ್ನು ಪ್ರೀತಿಸುತ್ತಾರೆ ಸಾಮಾನ್ಯವಾಗಿ. ಇವಾಗ ನಾನು ಬಾಹ್ಯ ಅಲಂಕಾರ ಉತ್ಸವಗಳನ್ನು ಪರಿಮಿತ ಮಾಡುತ್ತಿದ್ದೇನೆಂದು ಹೇಳುವವರಿದ್ದಾರೆ. ಪ್ರಭುವಿನ ವಾಕ್ಯವನ್ನು ಅರಿತುಕೊಂಡು ಆತನ ಸ್ವರವನ್ನು ಕೇಳಿ ಆ ಪಶ್ಚಾತ್ತಾಪಟ್ಟು ಪಾಪದ ಪರಿಣಾಮ ಅರಿತು ಪರಿಶುದ್ಧತೆಯ ಒಳಿತು ಅರಿತು ಮಾರ್ಪಾಟಾದವರು ಈಗ ನಾನು ಬಾಹ್ಯ ಅಲಂಕಾರ ಉತ್ಸವಗಳನ್ನು ಪರಿಮಿತ ಮಾಡುತ್ತಿದ್ದೇನೆ, ನಿಜವಾದ ಕ್ರಿಸ್ಮಸ್ ಅರ್ಥವನ್ನು ಲೋಕಕ್ಕೆ ತಿಳಿಯಪಡಿಸುವುದಕ್ಕೆ ಎಷ್ಟೋ ಪ್ರಾಮುಖ್ಯತೆ ನೀಡುತ್ತಿದ್ದೇನೆ ಎಂದು ಹೇಳುವವರಿದ್ದಾರೆ ಪ್ರಿಯರೇ. ನಾವು ಕೂಡ ಹಾಗೆ ಇರಬೇಕು ಪ್ರಿಯರೇ. ಹೀಗೆ ಈ ಡಿಸೆಂಬರ್ ತಿಂಗಳ ಪ್ರಪಂಚಕ್ಕೆ ಸುವಾರ್ತೆ ತಲುಪಿಸುವುದಕ್ಕೆ ಶ್ರೇಷ್ಠವಾದ ಕಾಲವಾಗಿದೆ. ಎಲ್ಲ ಕಾಲ ಕೂಡ, ವಿಶೇಷವಾಗಿ ಡಿಸೆಂಬರ್ ತಿಂಗಳು ಪ್ರಭುವಿನ ಜನನ ಇಡೀ ಲೋಕ ಆಚರಿಸುತ್ತದೆ ಪ್ರಿಯರೇ. ಯಾವುದಾದರೂ ಆಚರಿಸುವ ಒಂದು ಹಬ್ಬ, ಸಂತೋಷದ ವಾತಾವರಣ ಎಂದರೆ ಕ್ರಿಸ್ಮಸ್ ಮಾತ್ರ ದೈವಿಕವಾಗಿ. ಉಳಿದೆಲ್ಲದು ಮನುಷ್ಯರು ಮಾಡಿದ್ದು ಪ್ರಿಯರೇ. ಅದು ಸೆಲ್ಫ್ ಸ್ಯಾಟಿಸ್ಫೈ ಅಂತೀವಲ್ಲ ಹಾಗೆ. ಶರೀರಕ್ಕೆ ಅದು, ಇದು ಆತ್ಮಕ್ಕೆ ಶರೀರಕ್ಕೆ ಎರಡೂ ಕೂಡ ಆಚರಿಸುವಂಥದ್ದು ಪ್ರಿಯರೇ. ಹೀಗೆ ಕ್ರಿಸ್ಮಸ್ ಸಮಾವೇಶಕ್ಕೆ ಕ್ರೈಸ್ತವೇತರರನ್ನು ನಾವು ಆಹ್ವಾನಿಸಿದಾಗ ಅವರು ಸಂತೋಷ ಪಡುತ್ತಾರೆ. ಅವರು ಕ್ರಿಸ್ತ ಯೇಸುವಿನ ಸಂದೇಶವನ್ನು ಅದ ಸಂದೇಶಕ್ಕೆ ಸ್ವೀಕರಿಸುತ್ತಾರೆ ಪ್ರಿಯರೇ, ಸ್ಪಂದಿಸುತ್ತಾರೆ ಕೂಡ ಈ ಕಾಲದಲ್ಲಿ. ಹೀಗೆ ನಿನ್ನ ಜೀವಿತದೊಳಗೆ ಪ್ರಭುವಿನ ಆಗಮನದ ಜನ್ಮದಿನ ಕ್ರಿಸ್ಮಸ್ ನೂತನ ಅರ್ಥವಾಗಿದೆಯಾ, ಇಲ್ಲವೇ ಬಾಹ್ಯ ಅಲಂಕಾರ ಉತ್ಸವಗಳೊಂದಿಗೆ ಮಾತ್ರವೇ ಪರಿಮಿತವಾಗಿದೆಯಾ ಎಂದು ಪರೀಕ್ಷಿಸಬೇಕು ಪ್ರಿಯರೇ. ಇತರರೊಂದಿಗೆ ನಮ್ಮ ನಿಜ ದೇವರಾದ ರಕ್ಷಕನಾದ ಪಾಪಗಳಿಂದ ಬಿಡಿಸಿ ಪರಿಶುದ್ಧರನ್ನಾಗಿ, ನೀತಿವಂತರನ್ನಾಗಿ, ನಿಷ್ಕಳಂಕ ದೇವರ ಮಕ್ಕಳನ್ನಾಗಿ, ಬೆಳಕಿನ ಮಕ್ಕಳನ್ನಾಗಿ ಮಾಡುವ ದೇವರ ಪ್ರೀತಿಯ ಬಹುಮಾನ ಹಂಚಿಕೊಳ್ಳುತ್ತಿರುವೆಯಾ? ಯೇಸುವಿನ ಕುರಿತು ಹೇಳುವುದರ ಮೂಲಕ, ಆತನ ವಾಕ್ಯವನ್ನು ಬೈಬಲನ್ನು ಹಂಚುವುದರ ಮೂಲಕ, ಹಾಗೂ ನಿಮ್ಮಲ್ಲಿರುವ ಬಟ್ಟೆಯಾಗಲಿ ಆಹಾರ ಪದಾರ್ಥ ಆಗಲಿ ಹಂಚುವುದರ ಮೂಲಕ, ಇತರರನ್ನು ಕ್ಷಮಿಸುವುದರ ಮೂಲಕ, ಹೀಗೆ ಏನಾದಾಗ್ಯೂ ನಾವು ಪರಲೋಕಕ್ಕೆ ಪ್ರವೇಶಿಸಿದಾಗ ಪ್ರತಿದಿನ ನಮ್ಮ ಉತ್ಸವ ಮಾಡಿಕೊಳ್ಳಬಹುದು ಪ್ರಿಯರೇ. ಇಲ್ಲಿ ಸ್ವಲ್ಪ ಮಾತ್ರ ಅನುಭವಿಸ್ಬೋದು ಪ್ರಭುವಿನೊಂದಿಗೆ ಉತ್ಸವ. ಆದರೆ ನಾವು ಪರಲೋಕ ಸೇರಿದಾಗ ಪ್ರತಿದಿನ ನಾವು ಉತ್ಸವ ಮಾಡಿಕೊಳ್ಳಬಹುದು. ಒಂದು ದಿನ ಅಲ್ಲ, ಒಂದು ತಿಂಗಳು ಅಲ್ಲ, ಒಂದು ವರ್ಷ ಅಲ್ಲ, ನಿತ್ಯತ್ವವೆಲ್ಲ ನಮ್ಮ ಪ್ರಭುವಿನೊಂದಿಗೆ ಉತ್ಸವ ಹಬ್ಬ ಮಾಡಿಕೊಳ್ಳಬಹುದು ಪ್ರಿಯರೇ. ಅಂತ ಮಹಾ ಆನಂದ ಅವಕಾಶದೊಳಗೆ ಜೀವಿತದೊಳಗೆ ಪ್ರಭು ಕರೆಯಲು ಬಂದಿದ್ದಾನೆ. ಅಂತ ಕೃಪೆ ಈ ವಾಕ್ಯ ಕೇಳಿದ ಅಥವಾ ಇಂದು ಲೋಕದಲ್ಲೆಲ್ಲ ಪ್ರಭುವಿನ ನಾಮವನ್ನು ಸ್ಮರಿಸುವ ಆತನ ಶಿಶುವಿನ ಅವತಾರವನ್ನು ಮನಗಂಡ ಗ್ರಹಿಸುತ್ತಿರುವ ಪ್ರತಿಯೊಬ್ಬ ಮಗ ಮಗಳಿಗೂ ಆತ್ಮೀಕ ಕಣ್ಣುಗಳನ್ನು ತೆರೆಯುವಂತೆ ಪರಿಶುದ್ಧಾತ್ಮ ದೇವರು ಅವರನ್ನು ಮುಟ್ಟಲಿ, ಸ್ವಸ್ಥ ಮಾಡಲಿ, ಅಭಿಷೇಕ ಮಾಡಲಿ. ದುಷ್ಟನ ನೊಗ ಅವರ ಜೀವಿತದಲ್ಲಿ ಮುರಿಯಲಿ. ಅವರ ತಂದೆ ತಾಯಿಗಳ ಪಿತೃಗಳಿಂದ ಬಂದ ಪಾಪ ಶಾಪದ ಕಟ್ಟುಗಳು, ಪಿಶಾಚಿ ಸಂಕೋಲೆಗಳು ಬಿಚ್ಚಿ ಬೀಳಲಿ, ಸುಟ್ಟು ಹೋಗಲಿ ಯೇಸು ನಾಮದಲ್ಲಿ. ಯೇಸು ನಾಮದಲ್ಲಿ ದೇವರ ಕೈಗಳಲ್ಲಿ ಬಲವಾದ ದೇವರಾಜ್ಯದ ಉಪಯೋಗವಾಗಲಿ. ದೇವರಾಜ್ಯದ ಪ್ರಜೆಗಳಾಗಿ ಅನೇಕ ಆತ್ಮಗಳನ್ನು ನರಕದ ದಾರಿಯಿಂದ ಬಿಡಿಸಿ ದೇವರ ಸ್ವರ್ಗದ ಪರಲೋಕದ ಬೆಳಕಿನ ಹಾದಿಗೆ ನಡೆಸುವಂತೆ ಪ್ರತಿಯೊಬ್ಬ ಈ ಕ್ರಿಸ್ಮಸ್ ದಿನವನ್ನು ಆಚರಿಸುತ್ತಿರುವ ಸಭೆಗಳಲ್ಲಿ ಹೊಸದಾಗಿ ಪ್ರವೇಶ ಆಗುತ್ತಿರುವ ಪ್ರತಿಯೊಬ್ಬ ಮಗ ಮಗಳನ್ನು ಪ್ರಭು ಆಕರ್ಷಿಸಲಿ. ನಿಜವಾದ ದೇವರ ಮಕ್ಕಳನ್ನಾಗಿ, ಪರಿಶುದ್ಧರ ಮಕ್ಕಳನ್ನಾಗಿ, ಜ್ಞಾನವಂತರನ್ನಾಗಿ, ಬೆಳಕಿನ ಮಕ್ಕಳನ್ನಾಗಿ, ಪಾಪವನ್ನು ದ್ವೇಷಿಸುವ ಆರೋಗ್ಯವುಳ್ಳ ದೇವರ ಭಯಭಕ್ತಿಯುಳ್ಳ ಮಕ್ಕಳನ್ನಾಗಿ, ನಿತ್ಯ ಜೀವದ ಮಕ್ಕಳನ್ನಾಗಿ ಮಾರ್ಪಡಿಸಲಿ. ಯೇಸು ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.
ಹೌದು ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಂಡು ಈ ವಾಕ್ಯ ಭಾಗವನ್ನು ಮುಕ್ತಾಯ ಮಾಡಿಕೊಳ್ಳೋಣ. ಪ್ರಾರ್ಥನೆ. ಪರಿಶುದ್ಧನೇ, ಸರ್ವಶಕ್ತ ತಂದೆಯೇ, ಪರಿಶುದ್ಧನೇ, ಪರಿಶುದ್ಧನೇ, ರಾಜಾದಿರಾಜನೇ, ಮಹಾರಾಜನೇ, ಭೂಮಿಯು ಅದರಲ್ಲಿರುವುದೆಲ್ಲವೂ ಸಮಸ್ತವನ್ನು ಸೃಷ್ಟಿಸಿದಾತನೇ, ಮಾನವ ಕುಲಕ್ಕೆ ಜೀವಶ್ವಾಸವನ್ನು ಊದಿದಾತನೇ, ಮಣ್ಣಿನಿಂದ ಮನುಷ್ಯನನ್ನುಂಟು ಮಾಡಿ ನಿಮ್ಮ ಜೀವಶ್ವಾಸ ಊದಿ ಬದುಕೋ ಪ್ರಾಣಿಯನ್ನಾಗಿ ನಂತರ ಈ ಕ್ರಿಸ್ಮಸ್ ದಿನದಂದು ಬದುಕುವ ಎರಡನೇ ಆದಾಮನನ್ನಾಗಿ ನಮ್ಮನ್ನು ಸೇರಿಸಿಕೊಳ್ಳಲು ಬಂದಿದ್ದೀರಿ ಸ್ವಾಮಿ. ಅದು ಪ್ರಭುವೇ, ನಾನು ತಿರುಗಿ ಜನ್ಮಿಸುವುದರ ಮೂಲಕ, ನಿಮ್ಮ ಮಕ್ಕಳೆಲ್ಲರೂ ಪರಿಶುದ್ಧಾತ್ಮನಿಂದ ಹೊಸದಾಗಿ ಜನ್ಮಿಸುವುದರ ಮೂಲಕ ಯೇಸುವೆ ನಿಮ್ಮ ನರಾವತಾರವನ್ನು ಅರಿತು ವಿಶ್ವಾಸದಲ್ಲಿ ಜನಿಸುವುದರ ಮೂಲಕ, ಜ್ಞಾನದಲ್ಲಿ, ವಿಧೇಯತೆಯಲ್ಲಿ, ಪರಿಶುದ್ಧತೆಯಲ್ಲಿ ಜನಿಸುವುದರ ಮೂಲಕ ಈ ದಿನ ನನ್ನ ಜೀವಿತದೊಳಗೆ ಕ್ರಿಸ್ಮಸ್ ನೂತನ ಅರ್ಥ ತೆಗೆದುಕೊಂಡು ಬರುವಂತೆ ಅನುಗ್ರಹಿಸಿರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ ತಂದೆ. ಪ್ರಸ್ತುತ ಪ್ರಭುವೇ, ದೊಡ್ಡ ಉತ್ಸವಕ್ಕೋಸ್ಕರ ಪರಲೋಕ ಸೇರುವವರೆಗೂ ಇತರರೊಂದಿಗೆ ಪ್ರೀತಿಯ ಬಹುಮಾನ ಹಂಚಿಕೊಳ್ಳುವಂತೆ ವಾಗ್ದಾನ ಮಾಡುವಂತೆ ಅನುಗ್ರಹಿಸಿರಿ. ಯೇಸುವೆ, ನಿಮ್ಮ ನಾಮವೇ ಅವರಿಗೆ ತಲುಪಿಸುವ ನಮ್ಮ ಉಡುಗೊರೆಯಾಗಿರಲಿ. ನಿಮ್ಮ ವಾಕ್ಯವನ್ನೇ ತಲುಪಿಸುವ ನಿಮ್ಮ ಜೀವಿತ ಚರಿತ್ರೆಯನ್ನು ಎಷ್ಟಾಗಿ ಪ್ರೀತಿಸಿ ನಮ್ಮನ್ನು ನೀವು ಸ್ವರ್ಗದ ಸಿರಿ ಪದವಿಯನ್ನು ಬಿಟ್ಟು ನರಾವತಾರ ತಾಳಿ ದಾಸನ ರೂಪ ಧರಿಸಿಕೊಂಡು ನಿಮ್ಮನ್ನೇ ಬರಿದು ಮಾಡಿಕೊಂಡು ದರಿದ್ರನಾಗಿ ಬಂದಿರಿ ಸ್ವಾಮಿ. ಅಂತ ಪ್ರೀತಿಯನ್ನು ಇತರರೊಂದಿಗೆ ಹಂಚಿಕೊಳ್ಳುವ ವಾಗ್ದಾನ ಈ ಕ್ರಿಸ್ಮಸ್ ದಿನದಲ್ಲಿ ಮಾಡುವಂತೆ ಯೇಸು ನಾಮದೊಳಗಿರುವ ಶಕ್ತಿಯಿಂದ ನಾವು ತುಂಬಿ ಹರಿಯುವಂತೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸ್ತೇವೆ ತಂದೆ. ಹೀಗೆ ನಿಮ್ಮ ಪರಲೋಕದ ಜೀವಜಲದಿಂದ, ಪರಿಶುದ್ಧಾತ್ಮನ ಅಗ್ನಿಯಿಂದ, ಪರಿಶುದ್ಧಾತ್ಮನ ಗಾಳಿಯಿಂದ, ಪರಿಶುದ್ಧಾತ್ಮನ ಅಮನೋಹರ ಪ್ರಸನ್ನತೆಯಿಂದ ನಮ್ಮೆಲ್ಲರನ್ನು ತುಂಬುತ್ತೀರೆಂದು ನಂಬುತ್ತಾ ಈ ನೂತನ ಕ್ರಿಸ್ಮಸ್ ಎನ್ನುವ ಸಂದೇಶ ಅನೇಕರಿಗೆ ನಿತ್ಯ ನೂತನ ಕ್ರಿಸ್ಮಸ್ ಆಗಿ ಮಾರ್ಪಡಲಿ ತಂದೆ. ಕ್ರಿಸ್ತೇಸುವಿನಲ್ಲಿ ಒಂದಾಗಿರುವ ಯಾರಾದರೂ ಕ್ರಿಸ್ತೇಸುವಿನಲ್ಲಿ ಒಂದಾದರೆ ಅವನು ನೂತನ, ಅವಳು ನೂತನ ಸೃಷ್ಟಿಯಾಗಿದ್ದಾರೆ. ಹಳೆಯದೆಲ್ಲ ಅಳಿದು ಹೋಗಿ ಹೊಸದಿದು ಜನ್ಮ ತಳೆದಿದೆ ಎನ್ನುವಂತೆ ಇದೆಲ್ಲ ದೇವರೇ ನಿಮ್ಮಿಂದ ಆಗುವಂತೆ ಅನುಗ್ರಹಿಸಿರಿ ಅಂತ ಕ್ರಿಸ್ತನ ಮಹಾ ಐಶ್ವರ್ಯದೊಳಗೆ, ಬೆಳಕಿನೊಳಗೆ, ಅಧಿಕಾರದೊಳಗೆ, ಜಯದೊಳಗೆ, ಜೀವದೊಳಗೆ ನಮ್ಮೆಲ್ಲರನ್ನು ಸುರಕ್ಷಿತವಾಗಿ ನಡೆಸಬೇಕೆಂದು ಈ ದಿನ, ಈ ಕ್ಷಣ, ಮುಂದೆ ಬರುವ ಎಲ್ಲ ಸಮಯ ತಂದೆ, ಕುಮಾರ, ಪರಿಶುದ್ಧಾತ್ಮನೇ ನಿಮಗೆ ಸಮರ್ಪಿಸುತ್ತಾ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಮಹಿಮೆ ನಿಮಗೆ. ಜೀಸಸ್ ಕ್ರೈಸ್ಟ್ ನೇಮ್, ಆಮೇನ್. ಯೇಸು ನಾಮದಲ್ಲಿ ಆಮೇನ್.
Thank you Jesus. ಹೌದು ಪ್ರಿಯರೇ, ನೂತನ ಕ್ರಿಸ್ಮಸ್ ಇಲ್ಲಿವರೆಗೆ ಮಾಡಿಕೊಂಡಂತೆ ನಾವು ಸಾಧಾರಣವಾಗಿ ಆಚರಿಸುವುದಲ್ಲ ಪ್ರಿಯರೇ. ನಾವು ದೇವರಲ್ಲಿ ತಿರುಗಿ ಹುಟ್ಟಬೇಕಾಗಿದೆ ಯೇಸುವಿನಲ್ಲಿ, ಹಾಗೂ ಹೊಸ ನೂತನ ಕ್ರಿಸ್ಮಸ್ ಆಚರಿಸಿಕೊಳ್ಳುವಂತೆ ನಾವು ಪ್ರಭುವಿನ ಎಲ್ಲ ಜೀವಿತದ ಚರಿತೆಯನ್ನು, ಆತನ ಸಾಧನೆಗಳನ್ನು, ತನ್ನ ಮರಣವನ್ನು, ಯಾತನೆಯನ್ನು, ಮರಣವನ್ನು, ಪುನರುತ್ಥಾನವನ್ನು, ಪರಲೋಕ ಆರೋಹಣವನ್ನು, ತಿರುಗಿ ಬರುವ ವಿಷಯವನ್ನು ಅನೇಕರಿಗೆ ತಿಳಿಯಪಡಿಸೋಣ. ಈ ಒಳ್ಳೆಯ ವೇದಿಕೆಯಾಗಿ ಕ್ರಿಸ್ಮಸ್ಸನ್ನು ಉಪಯೋಗಿಸೋಣ ಪ್ರಿಯರೇ. ಹೀಗೆ ತಂದೆಯಾದ ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸುತ್ತಾ, ಅನುಗ್ರಹಿಸುತ್ತಾ, ಯುಗ ಯುಗದ ಸಮಾಪ್ತಿವರೆಗೂ ನಿಮ್ಮೊಂದಿಗೆ ಇರುತ್ತೇನೆ ಎಲ್ಲ ದಿನಗಳು. ಲೋಕಕ್ಕೆ ಹೋಗಿರಿ, ಎಲ್ಲ ದೇಶದ ಜನಗಳನ್ನು ನನ್ನ ಶಿಷ್ಯರನ್ನಾಗಿ ಮಾಡಿರಿ ಎಂದ ವಾಕ್ಯದಂತೆ ಪ್ರಭು ನಮ್ಮೆಲ್ಲರನ್ನು ಈ ವಾಕ್ಯ ಭಾಗದಿಂದ ಅಭಿಷೇಕಿಸಲಿ, ಆಶೀರ್ವದಿಸಲಿ, ಜಯಗೊಳಿಸಲಿ. ಆಮೇನ್, ಆಮೇನ್. ಹೌದು ಪ್ರಿಯರೇ, ಸರ್ವೋನ್ನತ ಸ್ಥಳಗಳೊಳಗೆ ದೇವರಿಗೆ ಮಹಿಮೆ, ಆತನಿಗೆ ಇಷ್ಟರಾದ ಮನುಷ್ಯರೊಳಗೆ ಭೂಮಿಯ ಮೇಲೆ ಸಮಾಧಾನ ಉಂಟಾಗಲಿ ಎಂದು ದೇವರಿಗೆ ಸ್ತೋತ್ರ ಮಾಡಿದರೆ ಪ್ರಿಯರೇ. ಲೂಕನ ಸುವಾರ್ತೆ 2ನೇ ಅಧ್ಯಾಯ 14ರಲ್ಲಿ ನೋಡಿದಂತೆ ಇಂದು ವಾಕ್ಯ ಕೇಳುತ್ತಿರುವ ಅಥವಾ ಪ್ರಭುವನ್ನು ಸ್ತುತಿಸುತ್ತಿರುವ, ಪ್ರಭುವಿನ ಜನ್ಮದಿನವನ್ನು ಕೊಂಡಾಡುತ್ತಿರುವ ಪ್ರತಿಯೊಬ್ಬ ಮಗ ಮಗಳ ಜೀವಿತದಲ್ಲಿ, ಕುಟುಂಬದಲ್ಲಿ, ಸಭೆಯಲ್ಲಿ ಆ ಮೇಲಣ ಲೋಕದ ದೇವರ ಮಹಿಮೆ ತುಂಬಿಕೊಳ್ಳಲಿ ಹಾಗೂ ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರ ಸಮಾಧಾನ ತುಂಬಿಕೊಳ್ಳಲಿ. ದೇವರು ಈ ದಿನ ಕ್ರಿಸ್ಮಸ್ ಆಚರಣೆಯನ್ನು ಆಚರಿಸುತ್ತಿರುವ ಪ್ರತಿಯೊಬ್ಬ ಮಗಳನ್ನು ಮಗನನ್ನು ಮುಟ್ಟಿ ಆತ್ಮೀಕ, ದೈವಿಕ, ದೇವಚಿತ್ತಾನುಸಾರವಾದ ಕ್ರೈಸ್ತ ಜಯಂತಿ ಆಚರಿಸಿಕೊಳ್ಳುವಂತೆ ಹಾಗೂ ದೇವರು ಅವರಿಗೆ ಒಲಿಯುವಂತೆ, ದೇವರನ್ನು ಕೊಂಡಾಡುವ ಜೀವಿತ ಪಡೆಯುವಂತೆ, ದೇವರ ಚಿತ್ತವನ್ನು ನೆರವೇರಿಸುವ ಜೀವಿತವನ್ನು ಪಡೆಯುವಂತೆ ಅನುಗ್ರಹಿಸಲಿ. ಯೇಸು ಕ್ರಿಸ್ತ ನಾಮದಲ್ಲಿ ತಂದೆಯೇ, ಸ್ತೋತ್ರ ನಿಮಗೆ. ಆಮೇನ್, ಆಮೇನ್. Thank you Jesus. ಪ್ರಿಯರೇ, ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವಚಿತ್ತವಾದರೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮ್ಮ ಪಾಪಗಳಿಂದ ನಮ್ಮನ್ನು ರಕ್ಷಿಸಿ ಕಾಯುತ್ತಿರುವ, ನಮ್ಮನ್ನು ನೂತನ ಸೃಷ್ಟಿಯನ್ನಾಗಿ ಮಾಡಿದ, ನಮ್ಮನ್ನು ಕ್ರಿಸ್ತ ಯೇಸುವಿನಲ್ಲಿ ತನ್ನ ನಿತ್ಯ ಮಹಿಮೆಗೆ ಕರೆದ, ತನ್ನ ಪವಿತ್ರ ಆತ್ಮ ನೀಡಿ, ಜಲ ನೀಡಿ, ಅಗ್ನಿ ನೀಡಿ, ನಮ್ಮನ್ನು ಸೈತಾನನ ಎಲ್ಲ ಕಾರ್ಯಗಳಿಂದ ಜಯ ನೀಡಿದ, ಸೈತಾನ ಕಾರ್ಯಗಳನ್ನು ನಾಶ ಮಾಡಲು ನಮಗೆ ಧೈರ್ಯದ ಆತ್ಮ ನೀಡಿದ ದೇವರಿಗೆ ಸ್ತೋತ್ರವಾಗಲಿ ಪ್ರಿಯರೇ.
ಮತ್ತೊಂದು ವಾಕ್ಯ ಭಾಗದಲ್ಲಿ ಭೇಟಿಯಾಗೋಣ ಪ್ರಿಯರೇ. ಅಲ್ಲಿವರೆಗೆ ತಂದೆಯಾದ ದೇವರ ಪ್ರೀತಿ, ದೇವಕುಮಾರ ಇಮ್ಮಾನುವೇಲನಾದ ಯೇಸು ಕ್ರಿಸ್ತನ ಕೃಪೆ, ದೇವರ ಸ್ವರ್ಗದ ಶಕ್ತಿಯಾದ ಜೀವಮರಣಗಳ ಒಡೆಯನಾದ ಪರಿಶುದ್ಧಾತ್ಮನ ಸ್ವಾತಂತ್ರ್ಯ, ಬಿಡುಗಡೆ, ಆಶೀರ್ವಾದ, ನಿತ್ಯ ಜೀವ, ವರಫಲ, ಆಯುಧಗಳು, ನಿರ್ಮಲ ಹೃದಯ ನಿಮ್ಮೊಂದಿಗಿರಲಿ. ಆಮೇನ್, ಆಮೇನ್. Thank you Jesus. Praise to Jesus. Worship you Jesus. Hallelujah, hallelujah, hallelujah.